ಹಲೋ ಸ್ನೇಹಿತರೇ, ನಿಮ್ಮ ಪಾಠಶಾಲೆ ಚಾನಲ್ನಲ್ಲಿ ಪದಬಂಧಕ್ಕೆ ತಮಗೆ ಮತ್ತೊಮ್ಮೆ ಸ್ವಾಗತ. ಈ ಒಂದು ಪದಬಂಧವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುನ್ನ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅಂಥವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಪದಬಂಧವನ್ನು ಶುರು ಮಾಡೋಣ. ಮೊದಲನೆಯ ಸುಳುಹು, ಇಂಡಿಯಾ ಪದವನ್ನು ಕನ್ನಡೀಕರಿಸಿ. ಉತ್ತರ ಭಾರತ. ಮುಂದಿನ ಸುಳಿವು, ರಾಕ್ಷಸ ಪದದ ತದ್ಭವ ರೂಪ. ಉತ್ತರ ರಕ್ಕಸ. ಮುಂದಿನ ಸುಳಿವು, ಶಿವನ ಸೇವೆಯಲ್ಲಿರುವ ಪವಿತ್ರ ಎತ್ತು. ಉತ್ತರ ಬಸವ. ಮುಂದಿನ ಸುಳಿವು, ಕಳೆದ ಕಾಲದ ಘಟನೆಗಳ ದಾಖಲೆ. ಉತ್ತರ ಇತಿಹಾಸ. ಮುಂದಿನ ಸುಳಿವು, ಪರಲೋಕ ಪದದ ವಿರುದ್ಧ ಪದ. ಉತ್ತರ ಇಹಲೋಕ. ಮುಂದಿನ ಸುಳಿವು, ರಾರಾಜಿಸುತ್ತಿರುವ ದೊರೆ. ಉತ್ತರ ರಾಜ. ಮುಂದಿನ ಸುಳಿವು, ಸರಿಯಾದ ಯುಕ್ತವಾದ ಎಂಬರ್ಥ ಕೊಡುವ ಪದ. ಉತ್ತರ ಸಮಂಜಸ. ಮುಂದಿನ ಸುಳಿವು, ಕರ್ನಾಟಕದ ಸಾಂಸ್ಕೃತಿಕ ನಗರಿ. ಉತ್ತರ ಮೈಸೂರು. ಮುಂದಿನ ಸುಳಿವು, ಸಂಕಷ್ಟದ ಪರಿಸ್ಥಿತಿ. ಉತ್ತರ ಸಂಕಷ್ಟ. ಮುಂದಿನ ಸುಳಿವು, ಜನನ ಅಥವಾ ಮರಣದಿಂದ ಕುಟುಂಬದ ಸದಸ್ಯರಿಗೆ ಉಂಟಾದ ಮೈಲಿಗೆ. ಉತ್ತರ ಸೂತಕ. ವಂದನೆಗಳು.